Hello, welcome back. See, <laughs> intro skip ಮಾಡೋ ಥರ. It's okay, leave it. Hello everyone, welcome back to my channel. ನಾನಿದ್ದೀನಿ ಸಾಗರದಲ್ಲಿ ಅಮ್ಮನ ಮನೆಯಲ್ಲಿ. ಆ್ಯಕ್ಚುಲಿ ನಾವು ನಿನ್ನೆ ಬಂದೆ, ನಾನು ಮತ್ತು ನಿರಂಜನ್ ಬಂದಿದ್ದ ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ, ನನ್ನ ತಮ್ಮ. ಹಾಗೆ ನಾನು ಸಾಗರಕ್ಕೆ ಬಂದಿದ್ದೀನಿ. ಜಾಸ್ತಿ ದಿನ ಏನಿಲ್ಲ, ಜಸ್ಟ್ ಒಂದು ವಾರ ಉಳ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅರ್ನವ್ರ ಪಪ್ಪ ಯಾವಾಗ ರಿಟರ್ನ್ ಕರ್ಕೊಂಡು ಹೋಗೋಕ್ಕೆ ಬರ್ತಾರೆ ಅಂತ. ಹಾಗೆ ಬೆಳಗ್ಗೆ ಇವತ್ತು ಎದ್ದಿದ್ದು ಎಷ್ಟು, ಸೆವೆನ್ ಓ ಕ್ಲಾಕ್ ಆಗಿತ್ತು. ಹಾಗೇನೆ ಒಂದು ರೌಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ, ಹಾಗೇನೆ ಹಳೆ ಮನೆಯಲ್ಲೂ ಸ್ವಲ್ಪ ಪೂಜೆ ಮಾಡ್ಕೊಂಡು ಬರೋಣ ಅಂತ ಅಪ್ಪ ಅಮ್ಮ ಇಬ್ಬರು ಹೇಳಿದರು. ಅಪರೂಪ ಬಂದಿದ್ದೀನಲ್ಲ, ಸೊ ಹಾಗಾಗಿ ಹೋಗಿ ಪೂಜೆ ಮಾಡಿಕೊಂಡು ಬರೋದು. ಇವತ್ತು ಏನೇನಾಗತ್ತೆ, ಹೇಗೆ ನನ್ನ ದಿನ ಹೋಗತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಹಾಯ್ ಮಾಡ್ಬಿಟ್ಟು ಹಾಯ್. ನೋಡಿ, ನನಗೇನೆ ಗೇಟ್ ಆಗ್ತಾ ಇದ್ದಾಳು ಅವಳು. ಹಾಯ್.
ಚಪ್ಪಲ್ ಬರೋದಲ್ಲ ಊಟ.
ಅವ್ರ ಅಜ್ಜ ಅವಳಿಗೆ ಹೊಸ ಚಪ್ಪಲ್ ಕೊಡ್ಸಿದ್ದಾರೆ.
ನಾನು ಹೋಗ್ಬೇಕು ಬಾ. ಅಯ್ಯಪ್ಪ.
ಯೋ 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 ಯೋ. ಹಾಂ, ನೋಡಿ, ಅಪ್ಪ ಪೂಜೆ ಮಾಡಿದ್ದಾರೆ. ಹಾಗೇನೆ ನಮ್ಮಮ್ಮ ಸಹ ರೆಡಿ ಆಗ್ತಾ ಇದ್ದಾರೆ. ಹಾಗೆ ಏನಿಲ್ಲ, ಇವಾಗ ಡೋರ್ ಕ್ಲೋಸ್ ಮಾಡಿ ಹೊರಡೋದೇನೆ. ಅವಳು ನೋಡಿ. ಹಾಯ್ ಹಾಯ್. ದೇವಸ್ಥಾನದ ಎದುರುಗಡೆ ನಿಲ್ಸಿದ್ದಾರೆ. ಅಲ್ಲಿ ನೋಡಿ, ಅಪ್ಪ ಹೂವು ತಗೊಳಕ್ ಹೋಗಿದ್ದಾರೆ ಪೂಜೆಗೆ ಅಂದ್ಬಿಟ್ಟು. ಹಾಗೇನೆ ಇಲ್ಲಿ ನಮ್ಮ ಅರ್ನ ಲಾಲಿ ತಿಂತಾ ಇದ್ದಾಳೆ, ಲಾಲಿ. ಕರೆಕ್ಟ್ ಎಕ್ಸಾಕ್ಟ್ ಕಾಳಮ್ಮ ದೇವಸ್ಥಾನದ ಹತ್ರನೇ ನಿಲ್ಸಿದ್ದಾರೆ. ನೋಡು, ಇಲ್ಲಿಂದ ಕಾಣೋದಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಒಳಗಿದೆ. ಇಲ್ಲಿ ಕೈ ಮುಕ್ಕೊಂಡು ಮುಂದೆ ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಗಣಪತಿ ದೇವಸ್ಥಾನಕ್ಕೆ ಬಂದುಬಿಟ್ಟು ಪೂಜೆ ಎಲ್ಲ ಮುಗಿಸಿದ್ವಿ. ಇಲ್ಲಿ ನೋಡಿ, ಅರ್ಣ ಅಂತೂ ಇಷ್ಟು ಆಟಾಡ್ತಾ ಇದ್ದಾಳೆ, ಅವಳಿಗಂತೂ ಲಿಮಿಟ್ಸೇ ಇಲ್ಲ, ಲಿಮಿಟ್ ಮೀರಿ ಆಟಾಡ್ತಾ ಇದ್ದಾಳೆ ಆಯಿತಾ. ಹಾಗೆಯೇ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾವು ಒಂದು ರೌಂಡ್ ಹಳೆ ಮನೆಗೆ ಹೋಗಿದ್ವಿ. ಅಲ್ಲಿ ಸಹ ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತ. ಇಲ್ಲಿ ನಾವು ಆ್ಯಕ್ಚುಲಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಲ್ರೆಡಿ ಬೆಳಗ್ಗೆ ನಮ್ಮ ದೊಡ್ಡಪ್ಪ ಪೂಜೆ ಮಾಡಿಬಿಟ್ಟಿದ್ರು. ಒಂದೇ ದಿನದಲ್ಲಿ ಎರಡು ಪೂಜೆ ಮಾಡಬಾರ್ದಂತಾರಲ್ವ, ಸೊ ಹಾಗಾಗಿ ಇವಾಗ ಹಾಗೆ ಕೈ ಮುಕ್ಕೊಂಡು ಹೊರಡ್ತಾ ಇದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ವ್ಯೂ. ನನಗಂತೂ ನಾನು ಇದನ್ನು ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತೀನಿ, because ಇದೇ ಮನೇಲಿ ನಮ್ಮ ಕಾಲೇಜ್ ಡೇಸ್ ಎಲ್ಲ ಮುಗ್ದಿತ್ತು. ಹಾಗಾಗಿ ಸ್ಕೂಲ್ ಡೇಸ್, ಕಾಲೇಜ್ ಡೇಸ್ ಎಲ್ಲ ಇದೇ ಸರೌಂಡಿಂಗಲ್ಲೇ ನಂದು. ಹಾಗೆ ನೋಡಿ ಬಂದ್ಲು. ಕಸಲೆ ಮೂಯೆ यो देवा मुय तस मरे मुई गेले मुई टाटा मुई.
ಸ್ಟಾರ್ಟ್ ಆಗಿಲ್ಲ ಇವಾಗ.
ಸಮ್ಮರ್ ಸೀಸನಲ್ಲಿ ಈ ಥರ ಡಿಟಾಕ್ಸ್ ಡ್ರಿಂಕ್ಸ್ನೆಲ್ಲ ಕುಡಿತಾ ಇರಬೇಕಂತೆ. ಸೊ ಮನೇಲಿ ಇದಿತ್ತು, ಏನಂತಾರೆ ಇದಕ್ಕೆ, ಕರ್ಬೂಜ ಹಣ್ಣಲ್ಲ, ಹಾಂ ಕರ್ಬೂಜ ಹಣ್ಣಿತ್ತು. ಸೊ ಏನು ಜ್ಯೂಸ್ ಮಾಡ್ತಾ ಇದ್ದೀನಿ. ಇಷ್ಟು ಪಲ್ಪ್ ಬಂದಿದೆ ನೋಡಿ. ಹ್ಮ್ ಹಾಗೇನೆ ಇವಾಗ ನಿರಂಜನ್ ಸಹ ಬೆಂಗಳೂರು ಹೊರಡ್ತಾ ಇದ್ದಾನೆ. ಅವನು ಊಟ ಬೇಡ ಅಂದ, ಸೊ ಹಾಗಾಗಿ ಜಸ್ಟ್ ಇದೊಂದು ಜ್ಯೂಸ್ ಮಾಡಿ ಕೊಡೋಣ ಅಂತ ಅಮ್ಮ ಹೇಳಿದ್ರು. ಸೊ ನಾನು ಪಲ್ಪ್ ತಕ್ಕೊಡ್ತಾ ಇದ್ದೀನಿ. ಹ್ಞೂ ಸಾಕು, ಇದಿಷ್ಟನ್ನು ಇವಾಗ ಮಿಕ್ಸರ್ ಮಾಡಿ ತೋರಿಸ್ತೀನಿ. ಫೈನಲಿ ಜ್ಯೂಸ್ ರೆಡಿ ಆಗಿದೆ. ನಾನು ಸರ್ವ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ನಾನು ಫಸ್ಟ್ ಟೈಮ್ ಈ ರೀತಿ ಸರ್ವ್ ಮಾಡ್ತಾ ಇರೋದಾಯ್ತಾ. ನಾರ್ಮಲಾಗಿ ಗ್ಲಾಸ್ಗೆ ಹಾಕ್ತಾ ಇದ್ದೆ, ಇವಾಗ ಈ ರೀತಿ ಸರ್ವ್ ಮಾಡ್ತಾ ಇದ್ದೀನಿ. ನೋಡೋಣ, ನಾವು ಅಮ್ಮನಿಗೆ ಕೊಟ್ಟು ಹೇಳೋಣ ಏನಂತಾರೆ ಅಂತ. ಮಾ ತಾಳಾನ್ ಟಾನ್ ಟಾನ್ ನೋಡಿ ನಮ್ಮಮ್ಮ ಆ್ಯಕ್ಟಿಂಗ್ ಮಾಡಂದ್ರೆ ಓವರ್ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ. ಕುಡ್ದ್ಬಿಟ್ಟು ಹೇಳು. ಸೂಪರ್ ಅಲ್ಲ?
Super.
Not only for YouTube, actually ಚೆನ್ನಾಗಾಗಿದೆ juice. ಹಾಗೆಯೇ ನಿರಂಜನ್ ಬೆಂಗಳೂರಿಗೆ ಹೊರಟ. ಇಲ್ಲಿ ಅರ್ಣ ಅಂತೂ ಅವನನ್ನು ಬಿಡಕ್ಕೆ ರೆಡಿನೇ ಇರಲಿಲ್ಲ ಆಯಿತಾ. ಅದು ಎಷ್ಟು ಚೆನ್ನಾಗಿರತ್ತಲ್ವ ಮಾವನ ಬಾಂಡಿಂಗ್ ಒಂದು. ಹಾಗೆ ಅವನಿಗೂ ಅಷ್ಟೇ, ಅವರು ಅವಳನ್ನು ಬಿಟ್ಟು ಹೋಗೋಕೆ ಮನಸ್ಸೇ ಆಗಿಲ್ಲ. ಆದರೂ ಅವನು ಹೋಗಬೇಕಾಗಿತ್ತು, ಅರ್ಜೆಂಟ್ ಇತ್ತು. ಸೊ ಹಾಗಾಗಿ ಹೊರಟ. ಇದಾ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you for watching. Have a good day.